கங்கு <laughs> நான்ிங்க <laughs> <laughs> ఇది బంద ఎలా ప్రేక్షకరిగూ హన్న సిన తండూ నన్న కడదయపూర్మ ధన్యవాదాలు ఒక సాను ఆడిసి అన్నే పెట్టే రిలీజ్ మాట్బితు బట్ ఈ బ్లాక్ మూవీ తండ నమ్మ ನಿನಗೇನು ಸಿಗಬೇಕು ಆ ಕ್ರೆಡೇನು ಸಿಗಬೇಕು ತಮ್ಮ ನೀವು ಹೇಳಿ ಕರ್ಸ್ಕೊಂಡು ಇಲ್ಲಿ ತಂದೆ ನಿಷಾರ ನಿಮಗೆ ನನ್ನ ಕಡೆಯಿಂದ ಹೃದಯ ಧನ್ಯವಾದಗಳು ಮೊದಲನೇದಾಗಿ ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂತ ಫಸ್ಟ್ ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಹೋಗಕ್ಕೆ ಬಂದೆ ಅಲ್ಲಿಂದ ಜನ ಬೆಂಚ್ಕೊಂಡ್ರು ಸರಿಗೋಗ ಬಂದೆ ಸರಿಗಮದಲ್ಲಿ ನಮ್ಮ ಜಡ್ಜಸ್ಗಳಾಯಿತು ಇಡೀ ನಮ್ಮ ಕರ್ನಾಟಕ ಜನ ನೆಚ್ಚಗೊಂಡ್ರು ಅಲ್ಲಿಂದ ನಮ್ಮ ಅರ್ಜುನ್ ಮಾತು ಮಾತುಕೊಟ್ಟಂಗೆ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು ಅದಕ್ಕೆ ಗಣ್ಯಲವಾಗಿ ನಮ್ಮ ಸರ್ ಮತ್ತು ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತು ಅಂತು ಅವರೆಲ್ಲರ ನೇತೃತ್ವದಲ್ಲಿ ಅವರೆಲ್ಲರ ಸಹಾಯದಲ್ಲಿ ನನಗ ಬರೀ ಹಾಡಕ್ಸ್ ಅಲ್ಲ ನೀನ ಬರೆದು ಹಾಡಪ್ಪ ಅಂತ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರಿಗೂ ಮತ್ತೆ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತೆ ಮೇನ್ ಆಗಿ ಅರ್ಜುನ್ ಜನ್ಯಾ ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವ ಧನ್ಯವಾದಗಳನ್ನು ಇಂಥ ಒಂದು ದೊಡ್ಡ ಅವಕಾಶ ನಾವು ನಿಲ್ಸು ಅಂತ ಹೇಳಂಗಿಲ್ಲ ಅವ್ರು ಪಾಡಿಗೆ ಅವ್ರು ಮಾತಾಡ್ತಾನೆ ಇರ್ತಾರೆ ಟಿವಿ ಎಲ್ಲದನ್ನು ಕಲಿಸ್ಬಿಡುತ್ತೆ ಜೀ ಕನ್ನಡ ಚಾನಲ್ ಕಲಿಸಿದೆ ತಮ್ಮ ಸರಿ ನೀವು ಕಲಿಸಿದ್ದಲ್ಲ ಸರ್ ಮನಸ್ಸಿಂದ ಬಂದ ಇದೇ ವೈರಲ್ ಆಗ ಜಾಸ್ತಿ ಇವಾಗ ಬಟ್ ಇಲ್ಲ ಬಟ್ ನಿಜ ಬಾಳು ಬಿಡುಗೆ ಸಾಂಗ್ ಕೇಳಕ್ಕೆ ಖುಷಿ ಆಗುತ್ತೆ ಈ ಅಂಗ್ಲ ಅದು ಇದೇ ಶೈಲಿಯ ಸಾಕಷ್ಟು ಸಾಂಗ್ ಬಂದಿದೆ ಬಟ್ ಈ ಒಂದು ಪರ್ಟಿಕ್ಯುಲರ್ ಸಾಂಗ್ ಗಂಗಿ ಗಂಗಿ ಸಾಂಗ್ ಬ್ರಾಕ್ ಮೂವಿಯ ಸಾಂಗ್ ನಿಮ್ಮ ಲೈಫ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಎಷ್ಟು ಹೊಸದು ನಿಜವಾಗ್ಲೂ ಈ ಸಾಂಗ್ ನನಗೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಸರ್ ಯಾಕಂದ್ರೆ ಇಷ್ಟು ದಿನ ನಾನು ನನ್ನ ಚಾನಲ್ಗೆ ಒಂದಿಷ್ಟು ಹಾಡುಗಳನ್ನ ಮಾಡಿ ನಾನು ಪರ್ಫಾಮ್ ಮಾಡಿ ಅದನ್ನ ಬರೆದು ಹಾಡ್ತಿದ್ದೆ ಬಟ್ ಒಂದು ಎಲ್ಲ ಒಬ್ಬ ಕಲಾವಿದರಿಗೂ ಒಂದು ಆಸೆ ಏನಿರುತ್ತೆ ಅಂದ್ರೆ ಸಿನಿಮಾದಲ್ಲಿ ಒಂದು ಸಲ ನಾ ಕಾಣಬೇಕು ಇಲ್ಲಾಂತಂದ್ರೆ ಸಿನಿಮಾಗ್ ನ ಹಾಡಬೇಕು ಅನ್ನೋದು ಒಂದು ಸಿಂಗರ್ ಆದಂತ ಒಬ್ಬ ಕಲಾವಿದನ ಆಸೆ ಇರುತ್ತೆ ಆ ಆಸೆ ನನಗೂ ಕೂಡ ಇತ್ತು ಅದು ಸರಿ ಹೋಗಕ್ಕೆ ಬಂದ ಮೇಲೆ ಎಲ್ಲ ನಮ್ಮ ಡೈರೆಕ್ಟರ್ ಸರ್ ಕಡೆಯಿಂದ ಅಥವಾ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕಡೆಯಿಂದ ಸರ್ ಅದು ಇಡೇ ರೀತಿ ಈ ಖುಷಿನ ನಾ ಹೆಂಗ್ ತೊಳ್ಕೊಬೇಕು ಅನ್ನೋದು ನನಗೆ ಗೊತ್ತಿಲ್ಲ ಬಟ್ ಆದ್ರೆ ಉತ್ತರ ಕರ್ನಾಟಕದ ಜನ ಆಗಿರ್ಬೋದು ಇಡೀ ಕರ್ನಾಟಕದ ಜನ ಆಗಿರ್ಬೋದು ಈ ಒಂದು ಹಾಡನ್ನ ಬರೆಯಕ್ಕೆ ಮೇನ್ ಅವಕಾಶ ಮಾಡಿಕೊಟ್ಟವರು ಅವರು ಅಂತ ನಾನು ಹೇಳ್ಕೊತೀನಿ ಅವರಿಂದಾನೆ ಇಷ್ಟೆಲ್ಲ ಆಗಿದ್ದು ಜನಗಳ ಪ್ರೀತಿ ಪ್ರೋತ್ಸಾಹ ಇದೇ ಥರ ನನ್ನ ಮೇಲೆ ಇರಲಿ ಮತ್ತು ಈ ಹಾಡಿನ ಬದಲು ಹೇಳಬೇಕಂದ್ರೆ ಫಸ್ಟ್ ಟೈಮ್ ನನಗೆ ಅರ್ಜುನ್ ಚೆನ್ಯಾ ಸರ್ ಒಂದು ಕಾಲ್ ಮಾಡಿ ಹಿಂಗಪ್ಪ ಮತ್ತೊಂದು ಸಾಂಗ್ ಒಂದು ಏನು ಅನಿಸುತ್ತೋ ಅದನ್ನು ಬಾ ಸ್ಟುಡಿಯೋಕ್ಕೆ ಬಂದ ಮೇಲೆ ಅದನ್ನು ಮಾತಾಡೋಣ ಅಂತ ಹೇಳಿದರು ನಾನು ನನ್ನ ಜೀವನದಾಗ ನನ್ನ ಹಾಡುಗಳು ಮಾಡ್ಕೊಳಕ್ಕೆ ಯಾವತ್ತೂ ಹೆದರಿಲ್ರಿ ಸರ ಫಸ್ಟ್ ಟೈಮ್ ಅರ್ಜುನ್ ಜನ ಸರ್ ಕಾಲ್ ಬಂದ ತಕ್ಷಣ ನನಗೆ ನಡಕ ಚಾಲೂ ಆಗಿತ್ತು ಯಾಕೆ ಯಾಕೆ ಇದು ಈಗ ಒಂದು ಹಾಡನ್ನ ಅಲ್ಲಿ ನನ್ನ ಹಾಡುಗಳ್ ನಾ ಮಾಡ್ಕೋತೀನಿ ನನಗೆ ಅಷ್ಟೊಂದು ಏನು ಭಯ ಆಗಲ್ಲ ಬಟ್ ಇಲ್ಲಿ ಒಳ್ಳೆ ಡೈರೆಕ್ಟ್ರು ಅವರು ಕೂಡ ಒಳ್ಳೆ ಡೈರೆಕ್ಟರ್ ಅನ್ನೋದಕ್ಕಿಂತ ನಾವು ಬ ಹಾಡು ಬರೆಯವಂದ್ರೆ ಅವರು ಹಾಡು ಬರೀತಾರ ಅವ್ರನ್ನ ಒಪ್ಸೋದೈತಲ್ಲ ಅದು ದೊಡ್ಡ ತುಂಬ ಕಷ್ಟವಾದ ಕೆಲಸ ಅವ್ರು ಬರೆದಂಥ ಹಾಡು ನೀರಿಗೆ ಬರ ಚೆನ್ನಿ ನಮ್ಮ ಕಡೆ ಎಲ್ಲ ಫುಲ್ ಫೇಮಸ್ ಸಾಂಗ್ ಅದು ಇಂಥ ಸಾಹಿತ್ಯಗಾರರಿಗಿಂತ ಡೈರೆಕ್ಟರ್ ಬಂದ ಸಾಹಿತ್ಯನ ಒಪ್ಸೋದು ತುಂಬ ಕಷ್ಟದ ಕೆಲಸ ಅಂತೇಳಿ ಭಯ ಆಗಿತ್ತು ಅವಾಗ ನಮ್ಮ ಶಶಾಂಕ್ ಸರ್ ಆಗಲಿ ನಮ್ಮ ಅರ್ಜುನ್ ಜನ್ಯ ಸರ್ ಆಗಲಿ ಒಂದೇ ಮಾತು ಹೇಳಿದ್ರು ಮಗ ನೀನು ಸಿನಿಮಾ ಹಾಡು ಬರಿತೀನಿ ಅಂತೇಳಿ ಹೋಗ್ಬೇಡ ನಿನ್ನ ಹಾಡನ್ನ ಬರೆಯಾಕತ್ತೆ ನನಗೆ ತಿಳ್ಕೊಂಡು ಬರೀ ಅಂತಂದ್ರು ಆ ಥರ ಟ್ರೈ ಆ ಅವಾಗ ಒತ್ಕೊಂಡಿದ್ರು ಸರ್ ಇದು ಗಂಗೆ ಗಂಗೆ ಗಂಗಿ ಅನ್ನೋದೇ ಲವ್ಲಿ ಸೊ